5 ನಿಮಿಷ ಜಾಸ್ತಿ ಏನಿಲ್ಲ.
ಈಗ ಅಂತ ಇದ್ರು ಸಾಹೇಬ್ರಿಗೇನೋ ಒಂದು VC ಇದೆ.
ಸರ್, ಏನಾಗಿದೆ, VC ಇದೆ, ಮತ್ತೆ ನಮಗೆ ಬೇಜಾರು ಮಾಡ್ಕೊತಾರೆ ಅಂತ ಅದು ಆಕ್ಚುಲಿ 11ಗೆ ಇದ್ದಿದ್ದು, it got postponed. So I was able to come.
ಹೌದಾ?
Otherwise I wouldn't have been able to come.
ಹೇಳಿದ್ರು VC ಇದೆ ಅಂತ.
ಹೌದು, ಮಿಸ್ ಆಯ್ತು ಈ ವರ್ಷ. ಇಲ್ಲ, ಅದು ಏನೇ ಆಗಲಿ
ನಮ್ಮ ಅದೃಷ್ಟ ಅದು.
ಅಲ್ಲ ನೋಡಿ, ಕರೆಕ್ಟ್ ಟೈಮ್ಗೆ VC ಅಲ್ಲ, VC push ಆಯ್ತಲ್ಲ ನೋಡಿ ಸರ್.
ಅದೇ ಅದೇ ನೋಡಿ,
ನಾನು ಅನ್ಕೊಂಡೆ VC push ಆಗಿದ್ರೆ ಅಂದ್ರೆ ಬರಕ್ಕಾಗ್ತಿರ್ಲಿಲ್ಲ.
ಒಂದೊಂದ್ಸರಿಗೆ ಒಂದೊಂದ್ ಥರ ಪ್ಲಾಂಟೇಶನ್, ಮೆಡಿಕೇಟೆಡ್
ಹೌದಾ?
ಇದೆಲ್ಲ ಮೆಡಿಕೇಟೆಡ್.
ಬಹಳ ಸಕ್ಸಸ್ ಆಗಿದೆ. ಅದು ನಮ್ಗೆ ಇನ್ನೂ ಸ್ವಲ್ಪ ಹುಮ್ಮಸ್ಸಾಗಿದೆ.
ಇಲ್ಲ, ಗುಡ್. ಎಲ್ಲಾರನ್ನೂ ಒಂದೇ ಕಡೆ ಸೇರಿಸಿ.
ಉಸಿರು ಹಸಿರೇ ಉಸಿರು
ಹಸಿರೇ
ಹಸಿರೇ
ಉಸಿರೇ ಹಸಿರೇ
ಹಸಿರೇ.
ಉಸಿರೇ ಹಸಿರು. ಎಲ್ಲರೂ ಬೆಳೆಸಿ, ಪರಿಸರ ಉಳಿಸಿ. ಎಲ್ಲರೂ ಬೆಳೆಸಿ, ಗಿಡ ಬೆಳೆಸಿ, ಎಲ್ಲ ಗಿಡ ಬೆಳೆಸಿ, ಪರಿಸರ ಉಳಿಸಿ.
ಬನ್ನಿ ಮೇಡಮ್, ಬನ್ನಿ ಸರ್, ಬನ್ನಿ ಬನ್ನಿ.
ಮಲ್ಲಿಗೆ ಗಿಡ, ಮಲ್ಲಿಗೆ ಅಲ್ಲೇ ಇದೆ ನೋಡಿ ಸರ್.
ಒಂದೇ ಒಂದು ಫೋಟೋ ಮೇಡಮ್, ಬನ್ನಿ ಮೇಡಮ್, ಬನ್ನಿ ಬನ್ನಿ ಮೇಡಮ್.
ಆತ್ಮೀಯರೇ, ನಮ್ಮ ಈ ಕಾರ್ಯಕ್ರಮಕ್ಕೆ ಅಪರಾಧಿ ಆತ್ಮೀಯರಾದ ಶ್ರೀಮತಿ ಮಂಗಳಾ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸಂದರ್ಭದಲ್ಲಿ ನಾನು ಸ್ವಾಗತ ಕೋರ್ತೇನೆ.
ಉಪನ್ಯಾಸಕರಾಗಿದ್ದ ನೆನಪು
ಬರ್ಬೋದು, ಬರ್ಬೋದು, ಎಲ್ಲ ಬರ್ಬೋದು.
ಪುಟ್ಟಣ್ಣ.
Very very
ಗಿಡ ಗುಡಿ ಬೆಳೆಸ್ತೀನಂದ್ರೆ ಬರ್ರಿ.
ಅಲ್ಲಿಂದ ಬರ್ತಾರಣ್ಣ, ಹಿಂದೆ
ಹೌದು ಹೌದು, ಮನೇಲಿದೆ. ಮನೆಯಲ್ಲೆಲ್ಲ ಎಲ್ಲೋ ಗಿಡ.
ಅಲ್ಲ, ಇಲ್ಲಿಗೆ ಬರ್ಲಿ, ಇಲ್ಲಿಂದ ಬರೋಕೆ ಗಿಡ ಇಲ್ಲಿ ಬರ್ಲಿ.
ಬನ್ನಿ ಮೇಡಮ್ನವ್ರೆ.
ಯಾರೋ
ಯಾವ್ದು ತಗೋತೀರಾ ಮೇಡಮ್? ಮಲ್ಲಿಗೆನಾ
ಇಲ್ಲ, ತಗೊಳ್ಳಿ, ಆಮೇಲೆ ಎಕ್ಸ್ಚೇಂಜ್ ಮಾಡಿ ಸಾಹೇಬ್ರ ಕಡೆ.
ಸರ್?
ಅಲ್ಲ, ಗಿಡ ತಗೊಳ್ಳೋರು ಅಲ್ಲೇ ಬರ್ಲಿ, ಇಲ್ಲಿ ಬರ್ಲಿ.
ಶಂಕರಪ್ಪ ಸರ್, ಗಣೇಶ್ ಅವ್ರೆ ನೋಡಿ, ಮಲ್ಲಿಗೆ ಅಂತೆ ಅವ್ರಿಗೆ.
ಹಾ ಹಾ ಸರ್, ಲಕ್ಷ್ಮೀನಾರಾಯಣ್ ಸರ್,
ಮೇಡಮ್.
ಇಲ್ಲಿ ಗಿಡ ಕೊಟ್ಟರು ಈ ಪಟಾಕಿ ಹೊಡೆಯೋರಿಗೆ ಒಂದು ಪರ್ಯಾಯವಾಗಿ ಒಂದು ಗಿಡ ನೆಡಿ ಅನ್ನೋ ಒಂದು ಈ ಒಂದು ಅಭಿಯಾನನ ಪ್ರಾರಂಭ ಮಾಡಿ ಸತತ ಇದು 6 ವರ್ಷಗಳ ಕಾಲ ಆಗಿದೆ. ಈ ತನಕ ಗಾಳಿ, ನೀರು, ಆಹಾರ ಎಲ್ಲ ಕಲುಷಿತ ಆಗಿದೆ. ಕನಿಷ್ಠ ಪಕ್ಷ ಈ ಒಂದು ಪರ್ಯಾಯ ಒಂದು ವ್ಯವಸ್ಥೆಯನ್ನಾದ್ರೂ ಗಿಡ ನೆಡುವಂಥ ಒಂದು ಪ್ರಯತ್ನನ ಮಾಡಿಸುವಂಥ ಕೆಲಸ ಮಾಡಿಸ್ಬೇಕು ಮತ್ತು ಜಾಗೃತಿ ಮೂಡಿಸ್ಬೇಕು ಜನರಲ್ಲಿ ಅಂತ ಇದು ನಿರಂತರವಾದ ಒಂದು ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಒಂದು ಈ ಪ್ರಯತ್ನ 6ನೇ ವರ್ಷಕ್ಕೆ ಇವತ್ತು ಕಾಲಿಟ್ಟಿದೆ. ಎಲ್ಲ ಸಮಾನ ಮನಸ್ಕರು ಸೇರಿ ಸತತವಾಗಿ ಇದನ್ನು ನಡೆಸ್ತಾ ಇರೋದ್ರಿಂದ ಇದು ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಬಹಳ ಸಂತೋಷ ಏನು ಅಂದ್ರೆ, ನಾವು ಈಗಾಗಲೂ ಏನು ಇಲ್ಲಿಂದ ಗಿಡ ತಗೊಂಡೋಗಿದ್ದಾರೆ ಅವರೆಲ್ಲರೂ ಆ ಫಲಶ್ರುತಿ ಬಂದು ನಮಗೆ ಮತ್ತೆ ಹೇಳ್ದಾಗ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಮನೆ ಹತ್ರ ದೊಡ್ಡ ಮರ ಆಗಿದೆ, ಕಾಯಿ ಬಿಟ್ಟಿದೆ, ಹಣ್ಣು ಹಂಪಲು ಸಿಗ್ತಾ ಇದೆ ಅಂತ ಮತ್ತೆ ಹಣ್ಣು ಹಂಪಲು ವಾಪಸ್ ತಂದು ನಮಗೆ ಕೊಡ್ತಾ ಇದ್ದಾರೆ. ಆ ತಂದು ಕೊಟ್ಟಾಗ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ, ಓ ಇದ್ರ ಫಲಶ್ರುತಿ ಆಗ್ತಾ ಇದೆ ಅಂತೇಳಿ. ಹಾಗಾಗಿ ನಾವು ಬಹಳ ಹೆಮ್ಮೆಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾನೆ ಇದ್ದೀವಿ. ಗಣೇಶಣ್ಣವರು ಸತತವಾಗಿ ನಮ್ಮ ಜೊತೆ ಅವತ್ತು ಇದ್ದಾರೆ. ನಮ್ಮ ಶಂಕರಪ್ಪನವರು ಅವರು ಬಹಳ ಪ್ರಾರಂಭದಿಂದಾನೇ ಇದಕ್ಕೆ ಹುರಿದುಂಬಿಸ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮನ ಇವತ್ತು ಯಶಸ್ವಿಯಾಗಿ ಇಲ್ಲರ್ಲೂ ತಂದಿದ್ದೀವಿ. ಇದು ಈಗೇನು ಮುಂದುವರಿಯುತ್ತೆ. ಕೋಲಾರ ಜಿಲ್ಲೆಗೆ ಒಂದು ಹಸಿರು ಕ್ರಾಂತಿ ಮೊಳಗಬೇಕು ಅನ್ನೋದು ನಮ್ಮ ದೊಡ್ಡ ಆಸೆ. ಅದು ಭವಿಷ್ಯದಲ್ಲಿ ನಾವು ಕಾಣ್ತೀವಿ ಅನ್ನೋ ಒಂದು ನಂಬಿಕೆಯಿಂದ ಈ ಕಾರ್ಯಕ್ರಮನ ನಾವು ಇನ್ನೂ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.